ಮತ್ತು ನಮ್ಮ ದಲಿತ ಮುಖಂಡರಾದಂಥ ಕೃಷ್ಣಪ್ಪನವರೇ, ವೆಂಕಟರಮಣ್ಣವರೇ, ಕೊಲ್ಲೂರು ವೆಂಕಟೇಶ್ ಅವರೇ, ಅಮರ್ ಅವರೇ, ಗೋಪಸಂದ್ರ ಕೃಷ್ಣಪ್ಪನವರೇ, ವೆಂಕಟಪ್ಪನವರೇ, ಎಲ್ರಿಗೂ ನನ್ನ ನಮಸ್ಕಾರ ತಿಳಿಸ್ತಾ, ಇವತ್ತು ಒಂದು ಈ ಸುದ್ದಿಗೋಷ್ಠಿ ಕೊಡೋದು ಒಂದು ನೋವಿನಿಂದ ಕೊಡ್ತಾ ಇದ್ವಿ. ನಮ್ಗೆ ನೋವಾಗ್ತಾ ಇದೆ. ಯಾಕಂದ್ರೆ ನಮ್ಮಲ್ಲಿ ರೈಟ್ ಟು ಲೆಫ್ಟ್ ನಾವು ಆ ಭಾವನೆ ಇಲ್ಲ. ಈ ಕೆಲವು ರಾಜಕಾರಣಿಗಳು ಸ್ವಾರ್ಥಕ್ಕೋಸ್ಕರ ರೈಟ್ ಟು ಲೆಫ್ಟ್ ಅನ್ನು ಮಾಡಿ ನಮ್ ದಿಕ್ಕು ತಪ್ಪಿಸ್ತಾ ಇದಾರೆ. ಚಿಕ್ಕದು ದೊಡ್ಡದಂತ ಹೇಳ್ಬಿಟ್ಟು ಡಿವೈಡ್ ಮಾಡಿ ನಮ್ಮನ್ನು ದಿಕ್ಕು ತಪ್ಪಿಸ್ತಾ ಇದಾರೆ. ನಮ್ಮದು ಯಾವುದೇ ಆ ತರ ಭಾವನೆ ಇಲ್ಲ. ಹಳ್ಳಿಗಳಲ್ಲಿ ನಾವೆಲ್ಲ ಅಣ್ಣ ತಮ್ಮದ್ರಂಗ ಇವಾಗ್ಲೂ ಬಾಳ್ತಾ ಇದ್ದೀವಿ. ಆ ಹಳ್ಳಿಗಳಲ್ಲಿ ಆ ಭಾವನೆ ಇಲ್ಲ. ಈ ರಾಜಕಾರಣಿ ಸ್ವಾರ್ಥಕ್ಕೋಸ್ಕರ ಚಿಕ್ಕದು ದೊಡ್ಡದಂತ ಡಿವೈಡ್ ಮಾಡ್ತಾ ಇದಾರೆ. ಇದು ಅವ್ರಿಗೆ ಯಾವತ್ತಿದ್ದೂ ಅವ್ರಿಗೆ ತೊಂದರೆ ಆಗತ್ತೆ. ಅವ್ರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ವಿ. ಈಗ ನಮ್ಗೆ ಮುಖ್ಯವಾಗಿ ಏನಂದ್ರೆ, ಲೋಕಸಭಾ ಮೀಸಲು ಕ್ಷೇತ್ರದ ಕೋಲಾರ ಜಿಲ್ಲೆ ಆಗಿದೆ. ಸುಮಾರು ವರ್ಷಗಳಿಂದ ಈಗ ಬೋವಿ ಜನಾಂಗಕ್ಕೆ ಕೊಟ್ಟರು. ಅವಾಗ ಒಮ್ಮತದಿಂದ ನಾವು ಭೇದ ಭಾವದಿಂದ ಓಟ್ ಹಾಕಿದ್ವಿ. ಲೆಫ್ಟ್ಗೂ ಕೊಟ್ಟರು. ಸುಮಾರು 28 ವರ್ಷಗಳಿಂದ ನಾವು ಅವ್ರಿಗೆ ಓಟ್ ಹಾಕ್ತಾ ಇದ್ವಿ. ಇದುವರೆಗೂ ನಮ್ಮ ಜನಾಂಗಕ್ಕೆ ಯಾಕೆ ಕೊಟ್ಟಿಲ್ಲ? ಬಲಗೈ ಜನಾಂಗ ಹೈಯೆಸ್ಟ್ ಮೆಜಾರಿಟಿ ಇರೋದು ಕೋಲಾರ ಜಿಲ್ಲೆಯಲ್ಲಿ. ಅದಕ್ಕೋಸ್ಕರ ಈಗ ಈ ಸಲ ನಮ್ಮ ಬಲಗೈ ಜನಾಂಗದವ್ರಿಗೆ ಯಾರಿಗಾನ ಕೊಡ್ಲಿ, ನಮ್ಗೆ ಅಂಥವ್ರು ಇಂಥವ್ರಿಲ್ಲ. ನಮ್ಮ ಬಲಗೈ ಜನಾಂಗದವ್ರಿಗೆ Congress ಪಕ್ಷದಿಂದ ಬಿ ಫಾರ್ಮ್ ಕೊಡಬೇಕು ಅಂತೇಳಿ ಹೈಕಮಾಂಡ್ಗೆ ಒತ್ತಾಯ ಮಾಡ್ತಾ ಇದ್ವಿ. ಅದೇ ರೀತಿಯಾಗಿ ನಮ್ಮ ಜಿಲ್ಲೆ ಎಲ್ಲಾ ಶಾಸಕರು, ಕೊತ್ತೂರು ಮಂಜುನಾಥ ಆಗಿರ್ಬೋದು, ನಂಜೇಗೌಡರು, ರಮೇಶ್ ಕುಮಾರ್ ಆಗಿರ್ಬೋದು, ಎಲ್ಲಾ ಶಾಸಕರು, MLCಗಳು, ಮುಖಂಡರು ಕೂಡ ಈ ಜನಾಂಗಕ್ಕೆ ಅನ್ಯಾಯ ಆಗಿದೆ, ಈ ಜನಾಂಗಕ್ಕೆ ಈ ಸಲ ಬಿ ಫಾರ್ಮ್ ಕೊಡ್ಬೇಕಂತ ಅವ್ರು ಕೂಡ ಒತ್ತಾಯ ಮಾಡ್ತಾ ಇದ್ದಾರೆ. ನಾನು ಅವ್ರು ಕೂಡ ಧನ್ಯವಾದಗಳು ಹೇಳ್ತೀನಿ. ಅವ್ರ ಪರವಾಗಿ ಕೂಡ ನಾವು ನಿಲ್ತೀವಿ ಅಂತ ಹೇಳ್ತಾ ಈ ನಿಮ್ಗೆಲ್ರಿಗೂ ವಂದಿಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ.